ದಸರಾ ಗೊಂಬೆ ತಯಾರಿಕೆಯಿಂದ ಜೀವನ ಸಾಗಿಸುತ್ತಿರುವ ನಾಗರತ್ನ. ಮೈಸೂರು ನಾಡುಹಬ್ಬ ದಸರಾ ಸಂದರ್ಭದಲ್ಲಿ ಗೊಂಬೆ ಹೂಡುವ ಸಂಪ್ರದಾಯವು ಅನೇಕ ಮನೆಗಳಲ್ಲಿ ಹಬ್ಬದ ಸಡಗರ ಹೆಚ್ಚಿಸುತ್ತಿದೆ. ಇದೇ ಸಂಪ್ರದಾಯ ಮೈಸೂರು ನಗರ ನಿವಾಸಿ ನಾಗರತ್ನ ಅವರ ಜೀವನಕ್ಕೆ ಆಧಾರವಾಗಿದೆ. ಇಪ್ಪತ್ತು ವರ್ಷದಿಂದ ದಸರಾ ನಾಗರತ್ನ ಅವರು ತಯಾರಿಕೆಯನ್ನ ತಮ್ಮ ಜೀವನೋಪಾಯವನ್ನಾಗಿ ಮಾಡಿಕೊಂಡಿದ್ದಾರೆ. ನವರಾತ್ರಿ ಗೊಂಬೆಗಳನ್ನ ಹಬ್ಬ ಒಂದು ತಿಂಗಳು ಇದೇ ಸಮಯದಲ್ಲಿ ಪ್ರಾರಂಭ ಮಾಡುತ್ತಾರೆ. ಇವರ ಬಳಿ ಮಣ್ಣು ತಯಾರಾದ ವಿವಿಧ ಆಕಾರದ ಗೊಂಬೆಗಳನ್ನ ತಯಾರಿಸಿ ಬಣ್ಣ ಹಚ್ಚಿ ಆಕರ್ಷಕ ಅಲಂಕಾರ ನೀಡುವ ಮೂಲಕ ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿದ್ದಾರೆ. ನೂರರಿಂದ ಸಾವಿರ ರೂಪಾಯಿವರೆಗೂ ಗೊಂಬೆಗಳನ್ನ ತಯಾರು ಮಾಡುತ್ತಾರೆ. ಮೂವತ್ತು ಸಾವಿರವರೆಗೂ ಆದಾಯವನ್ನ ಪಡೆಯುತ್ತಿದ್ದಾರೆ. ಪ್ರತಿ ವರ್ಷದಂತೆ ದಸರಾ ಹಬ್ಬದ ದಿನಗಳಲ್ಲಿ ಅವರ ಮನೆಯಲ್ಲಿ ಗೊಂಬೆ ತಯಾರಿಕೆಯ ಸಂಭ್ರಮ ಕಾಣಸಿಗುತ್ತದೆ. ಸ್ಥಳೀಯ ಮಾರುಕಟ್ಟೆ, ದಸರಾ ಪ್ರದರ್ಶನ ಹಾಗೂ ಆನ್ಲೈನ್ ಮೂಲಕವೂ ಗೊಂಬೆಗಳನ್ನ ಮಾರಾಟ ಮಾಡುವ ಮೂಲಕ ಕುಟುಂಬದ ಆರ್ಥಿಕ ಭಾರವನ್ನ ಹೊರುತ್ತಿರುವ ಅವರು ಪರಿಶ್ರಮಿ ಮಹಿಳೆಯಾಗಿ ಗುರುತಿಸಿಕೊಂಡಿದ್ದಾರೆ. ನಾಗರತ್ನ ಅವರ ಹೇಳಿಕೆ ಪ್ರಕಾರ ಗೊಂಬೆ ತಯಾರಿಕೆ ಕೇವಲ ಹವ್ಯಾಸವಲ್ಲ, ನಮ್ಮ ಕುಟುಂಬದ ಬದುಕಿನ ಆಧಾರವಾಗಿದೆ ಎಂದು ತಿಳಿಸಿದ್ದಾರೆ. ಹೀಗೆ ದಸರಾ ಹಬ್ಬವು ಕೇವಲ ಸಾಂಸ್ಕೃತಿಕ ಮಹತ್ವವನ್ನೇ ಅಲ್ಲದೆ ಹಲವರಿಗೆ ಬದುಕಿನ ದೀಪವಾಗಿಯೂ ಪರಿಣಮಿಸಿದೆ.
ಹ್ಞೂ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಾಗರತ್ನ.
ಓಕೆ, ಎಷ್ಟು ವರ್ಷದಿಂದ ನವರಾತ್ರಿ ಗೊಂಬೆಗಳನ್ನ ತಯಾರು ಮಾಡ್ತಾ ಇದ್ದೀರಾ ಮೇಡಮ್?
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಜೋರಾಗಿ ಮಾತಾಡಿ ಮೇಡಮ್.
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಓಕೆ, ಯಾವ ಯಾವ ಥರದ ಗೊಂಬೆಗಳನ್ನು ತಯಾರು ಮಾಡ್ತೀರಾ?
ಅಷ್ಟಲಕ್ಷ್ಮೀ ದಶಾವತಾರ, ಶ್ರೀನಿವಾಸ ಕಲ್ಯಾಣ, ನವದುರ್ಗೆಯರು, ರಾಮನ ಪಟ್ಟಾಭಿಷೇಕ, ಸಂಜೀವಿನಿ ಪರ್ವತ, ಈ ಥರ ಹಲವಾರು ಗೊಂಬೆಗಳಿದೆ.
ಹ್ಞೂ.
ಒಂದು ನಲ್ವತ್ತು ಐವತ್ತು ವೆರೈಟಿಗಳ ಮೇಲೆ.
ಓಕೆ, ಅಂದರೆ ಎಷ್ಟು ಗೊಂಬೆಗಳನ್ನ ನವರಾತ್ರಿ ಗಂಟ ತಯಾರು ಮಾಡ್ಬೋದು ನೀವು ಒಂದು ಅಂದಾಜು?
ಸಿಗದೆ ಒಂದು ತಿಂಗಳಲ್ಲಿ ಮಾಡ್ತೀವಿ ಮೇಡಮ್. ಒಂದು ಮೂವತ್ತು ನಲ್ವತ್ತು ಥರ ಐಟಮ್ಗಳಲ್ಲಿ ಒಂದು ಇಪ್ಪತ್ತಾದರೂ ಮಾಡಿರ್ತೀವಿ. ಒಂದು ಇಪ್ಪತ್ತು ಥರ ಐಟಮ್ಗಳು ರೆಡಿ ಮಾಡ್ತೀವಿ.
ಹ್ಞೂ.
ಹಬ್ಬ ಕಳ್ಕೊಂಡು ಆಮೇಲೆ ಎಕ್ಸ್ಟ್ರಾ ಸುಮ್ಮ ಕೂತಿರೋ ಬದ್ಲಾಗಿ ನಿಧಾನಕ್ಕೆ ಮಾಡ್ಕೊಂಡು ಮಾಡ್ಕೊಂಡು.
ಅದಕ್ಕೆ ಅಂತ ಒಂದು ಇದನ್ನ ಕಲ್ಲುಗಳು ಇಟ್ಕೊಂಡಿದ್ದೀರಾ ಹೇಗೆ?
ಹಾಂ, ಮೋಲ್ಡ್ಗಳಿದೆ.
ಯಾ, ತೋರಿಸಿ ಇದನ್ನು.
ಇದು ಇದರದ್ದು ಬ್ರಹ್ಮೋತ್ಸವ ಸೆಟ್ ಇದೆ.
ಮೋಡ್. ಬ್ರಹ್ಮೋತ್ಸವ ಸೆಟ್. ಅದದಕ್ಕೆ ಅದದಕ್ಕೆ ಕಲ್ಲುಗಳನ್ನು ಮೋಡ್ ಮಾಡಲ್ ಮೋಡ್ಗಳು ಇಟ್ಕೊಂಡಿದ್ದೀರಾ.
ಬ್ರಹ್ಮೋತ್ಸವ ಸೆಟ್ ಮೋಲ್ಡ್ಗಳು ಮೋಲ್ಡ್ಗಳಿದೆ. ಹ್ಞೂ.
Okay madam.